ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನೂ ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕ ನೆಂಬೇನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು ನಂಬು ಕೆಡಬೇಡ ಮಾನವ, ಕೆಡಬೇಡ ಮಾನವ. ಮಹಾತ್ಮ ಬಸವಣ್ಣನವರು ಅಂದು 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಂತಹ ಒಂದು ಜೀವನದಲ್ಲಿ ಯಾವ ರೀತಿ ಬದುಕುವ ಬಗ್ಗೆ, ಈ ಸೃಷ್ಟಿಕರ್ತನ ನಿಲುವಿನ ಬಗ್ಗೆ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಒಬ್ಬ ದೇವನ ಮಕ್ಕಳು, ಎಲ್ಲರ ಒಳಗೆ ಒಬ್ಬನೇ ಇದ್ದಾನೆ ಅಂತಕ್ಕಂಥ ಈ ಭಾವನೆ ಅವತ್ತು 12ನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣನವರು Anubhava mantapದ ಮೂಲಕ ಒಂದು ಆಚರಣೆ ಮೂಲಕ 770 ಜನ ಅಮರ ಗಣಗಳು, ಲಕ್ಷದ ಮೇಲೆ 96,000 ಶರಣರು ನಮಗೆ ಒಂದು ವಚನಗಳ ಮೂಲಕ ಇಂತಹ ಒಂದು ಆಚರಣೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತು ದೇಶದಲ್ಲಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅನಾಚಾರಿ ಜನಗಳೇ ಹೆಚ್ಚಿಗಾಗಿದ್ದಾರೆ. ಇದಕ್ಕೆಲ್ಲ ಹೊಣೆಗಾರರು ಯಾರು? ನಮ್ಮ ನಾವೇ ಪ್ರಶ್ನೆ ಹಾಕಿಕೊಳ್ಳಬೇಕು. ಈ Anubhava mantapದ ವಿಚಾರಗಳು ಇವತ್ತು ಭಾರತ ದೇಶದಲ್ಲಿ ಮೂಲೆ ಮೂಲೆಗೆ 890 ವರ್ಷಗಳ ನಂತರ ಪ್ರಚಾರವಾಗ್ತಾನೆ ಇರ್ತಿತ್ತು ಅಂದರೆ ಇವತ್ತು ದೇಶದಲ್ಲಿ ಅಪರಾಧಗಳು ಕಡಿಮೆ ಆಗ್ತಾಯಿದ್ದವು. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು, ಕೊಲೆ, ಸುಲಿಗೆ, ಮೋಸ, ವಂಚನೆ, ಬಲಾತ್ಕಾರ ಎಲ್ಲವೂ ಕೂಡ ತಡೆಗಟ್ಟಲು ಸಾಧ್ಯವಿತ್ತು. ಅದು ಶಿಕ್ಷಣದಲ್ಲಿ ಕೂಡ ಬರಬೇಕಾಗಿತ್ತು. ಇದೆಲ್ಲವೂ ಕೂಡ ಈ ಕುತಂತ್ರವಾದಿಗಳು, ಈ ಮನುವಾದಿಗಳು ಇಂತಹ ವ್ಯವಸ್ಥೆಯನ್ನು ಜನಮನಕ್ಕೆ ಮುಟ್ಟಿಸುವುದರಲ್ಲಿ ವಿಫಲರಾಗಿದ್ದಾರೆ. ಮತ್ತು ಜಗಳ, ಬೆಂಕಿ ಹಚ್ತಕ್ಕಂಥದ್ದು, ಜಾತಿ ಜಾತಿಗಳ ಬಗ್ಗೆ ಜಗಳ ಹಚ್ತಕ್ಕಂಥ ಕೆಲಸ ನಿರಂತರವಾಗಿ ಕೆಲವು ವರ್ಷಗಳಿಂದ ನಡೀತಾನೇ ಇದೆ. ಇನ್ನೊಂದು ಮಹಾತ್ಮ ಬಸವಣ್ಣನವರ ವಚನ.
ಕೊಲ್ಲುವವನೇ ಮಾದಿಗನು, ಹೊಲಸು ತಿಂಬುವವನೇ ಹುಲಿಯ, ಕುಲವೇನು ಅವಂದಿರ ಕುಲವೇನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು, ಶರಣರೇ ಕುಲಜರು. ಈ ವಚನ ಏನು ಹೇಳಿಕೊಡುತ್ತದೆ ಅಂದರೆ, ಜೀವಗಳಲ್ಲಿ ಶಿವನನ್ನು ಕಾಣುವುದು. ಇವತ್ತ ಈ ಜೀವಗಳಲ್ಲಿ ಶಿವನನ್ನು ಕಾಣುವುದನ್ನು ಮರೆಮಾಚಿ ಹಲವು ದೈವಗಳ ಆರಾಧನೆ ಮಾಡುವುದನ್ನೇನು ಕಲಿಸಿದಾರಲ್ಲ, ಇದೇ ಒಂದು ಮಹಾ ತಪ್ಪು. ಇದೇ ಕಾರಣಕ್ಕಾಗಿ ಇವತ್ತ ಅಪರಾಧಿಗಳ ಸಂಖ್ಯೆ ಹೆಚ್ಚಾಗ್ತವೆ, ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಹೊಣೆಗಾರಿಕರು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು. ಅವತ್ತ ಬಸವಣ್ಣನವರು ಜಾತಿರಹಿತ ಸಮಾಜವನ್ನು ಕಟ್ಟಿದ್ರಲ್ಲ, ಇಷ್ಟಲಿಂಗದ ಮೂಲಕ ನಿಮ್ಮ ಕುರುಹು, ಅರಿವಿನ ಕುರುಹು ಕೊಟ್ಟು ನಿಮ್ಮ ದೇವರು ನಿಮ್ಮೊಳಗೆ ಇದ್ದಾನೆ, ನಮ್ಮ ಮನಸ್ಸನ್ನು ಶುದ್ಧಿ ಇಟ್ಕೊಂಡು ಬದುಕುವುದನ್ನು ಕಲಿಸಿದ್ದಾರಲ್ಲ, ಈ ಪಾಠವನ್ನು ಹೇಳಲಾರದೇ ತಪ್ಪು ಮಾಡಿ ಇವತ್ತು ದೇಶದಲ್ಲಿ ಮತ್ತೆ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ತಕ್ಕಂಥ ಕೆಲಸ ಮಾಡುತ್ತಿರುವುದು ಒಂದು ದೊಡ್ಡ ಅಪರಾಧವಾಗುತ್ತದೆ. ಇವೆಲ್ಲ ಈ ಕೆಡಕನ್ನು ತೆಗೆದುಹಾಕುವ ಸಲುವಾಗಿ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳು ಪ್ರಚಾರ ಮಾಡಿದರೆ ಮಾತ್ರ ಎಲ್ಲವೂ ಕೂಡ ಒಳ್ಳೆಯದಾಗಲಿದೆ ಎಂದು ಹೇಳುತ್ತಾ ಈ ಮೂಲಕ ವಿನಂತಿಸಿಕೊಳ್ತೇನೆ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನರಿಗೆ ಅನುಭವ ಮಂಟಪದ ಶರಣರ ವಚನಗಳನ್ನು ಪ್ರಚಾರ ಮಾಡಿದರೆ, ಸ್ವಲ್ಪ ಸ್ವಲ್ಪ ಆದರೂ ಜನರು ಆಚರಣೆಯಲ್ಲಿ ತಂದಿದ್ದೇ ಆದರೆ ಅಪರಾಧಿಗಳ ಸಂಖ್ಯೆ ಕಡಿಮೆ ಆಗುತ್ತದೆ ಎಂದು ನಾನು ಗ್ಯಾರಂಟಿಗೆ ಸಾತು ಈ ಮೂಲಕ ತಿಳಿಸುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.